ನಮ್ಮ ಚರಿತ್ರೆಯಲ್ಲಿ ಬಹಳ ಇದೆ. ತಿರುಪ್ಪಾನ್ ಆಳ್ವಾರು ಅವರು ಅಸ್ಪೃಶ್ಯರು. ಶ್ರೀರಂಗಂನ ಪೆರುಮಾಳ್ ದೇವರನ್ನ ಪೂಜಿಸಲು ಇಚ್ಛಿಸಿದಾಗ ದೇವರ ಮುಂದೆ ಅವರನ್ನ ಬೆಂಕಿಯಿಂದ ಸುಡಲಾಯಿತು, ಬೆಂಕಿ ಹಚ್ಚಿ ಸುಡಲಾಯಿತು ಅಂತ ಬರೆದಿದ್ದಾರೆ. ಇವ್ರ ಪುಸ್ತಕದಲ್ಲಿದೆ. ಇದನ್ನ ನೋಡಿದ್ರೆ ಏನ್ರಿ ನಮ್ಮ ಭಾರತೀಯರು ಚಿಂತನೆ ಮಾಡೋದ್ರಲ್ಲಿ ಎಷ್ಟು, ಇಮ್ಯಾಜಿನ್ ಮಾಡೋದ್ರಲ್ಲಿ ಎಂತ ಪ್ರತಿಭಾನ್ವಿತರು ಅಂದ್ರೆ, ನಿಮ್ಮನ್ನ ಬೇಕು ಅಂದ್ರೆ ದೇವರು ಮಾಡ್ತಾರೆ, ಇಲ್ಲದ್ರೆ ನಿಮ್ಮನ್ನ ಬೆಂಕಿ ಹಚ್ಚಿ ಸುಡ್ತಾರೆ. ಎರಡು ಅವರೇ ಮಾಡ್ತಾರೆ. ಬೆಂಕಿ ಹಚ್ಚಿ ಸುಟ್ಟು ಅವನಿಗೆ ಕಟ್ಟಿರೋ ಕಥೆ ಏನ್ ಗೊತ್ತೇನೋ? ದೇವರೇ ಬೆಂಕಿ ರೂಪದಲ್ಲಿ ಬಂದು ಅವನನ್ನ ಬೆಂಕಿ ಹಾಕಿ ಸುಟ್ಟಾಕಿ ಜೊತೆಲಿ ಕರ್ಕೊಂಡು ಹೋದ. ಇದಕ್ಕಿಂತಲೂ ಬೇಕೇನ್ರಿ? ಏ ತಾಯಿ ಮಾತಾಡಬಾರ್ದು. ಆಮೇಲೆ ಎಂತ ದೇಶ ಇದು ಅಂತ ನಮ್ಮ ಚರಿತ್ರೆಯನ್ನ ಇನ್ನೂ ಸರಿಯಾಗಿ ನಾವ್ ಯಾರು ಬರ್ಕೊಂಡಿಲ್ಲ. ನಾವೆಲ್ಲ ಸುಮ್ಮನೆ ಪದ್ಯ ಬರ್ಕೊಂಡು ಪಾಠ ಬರ್ಕೊಂಡು ಬಾಯಿಗೆ ಬಂದಿದ್ದು ಬರ್ಕೊಂಡು ಕೂತಿದ್ದೀವಿ. ಸರಿಯಾದ ಚರಿತ್ರೆಯನ್ನ ಬರದೇ ಇಲ್ಲ. ಅಲ್ಲಲ್ಲಲ್ಲಲ್ಲಿ ಒಂದೊಂದು ತುಣುಕುಗಳು ನಮ್ಮ ಚರಿತ್ರೆ ಒಳಗೆ ಬಂದಿವೆ, ಚರಿತ್ರೆಯಲ್ಲಿವೆ. ಈ ಚರಿತ್ರೆಯನ್ನ ಒಟ್ಟುಗೂಡಿಸಿ ಮಾಡುವ ಒಬ್ಬ ಚರಿತ್ರಕಾರ ಅಂಬೇಡ್ಕರ್ ಅಂತವ್ರು ಬರಬೇಕು. ಆ ದಲಿತ ಚರಿತ್ರೆ ಇವತ್ತಿಗೂ ಪರಿಪೂರ್ಣವಾಗಿ ಕಟ್ಟಲ್ಪಟ್ಟಿಲ್ಲ ಮತ್ತು ಅದು ನಮ್ಮ ಜನರಿಗೆ ತಿಳುವಳಿಕೆಗೆ ಬಂದಿಲ್ಲ. ಎಂತ ನೀಚರ ದೇಶ ಅಂದ್ರೆ ಇದು. ನಮ್ಮ ಹೆಣ್ಣು ಮಕ್ಕಳು ಕೇರಳದಲ್ಲಿ ಕುಬ್ಸ ಹಾಕೊಳ್ಳಂಗಿರ್ಲಿಲ್ಲ, ಬ್ಲೌಸ್ ಹಾಕೊಳ್ಳಂಗಿರ್ಲಿಲ್ಲ. ಬ್ಲೌಸ್ ಹಾಕೊಂಡ್ರೆ ಅವರಿಗೆ ತೆರಿಗೆ ಆಗ್ತಾ ಇತ್ತು. ಇದು ಒಂದು ಭಾಗ ನಮ್ದು, ನಾವು ಹಾಗೆ ಬದುಕ್ತಾ ಇದ್ದೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಬೇಕು. ನಾನು ಈ ಪುಸ್ತಕದ ಎಲ್ಲ ವಿವರಗಳನ್ನ ಹೇಳಿದ್ರೆ ನೀವು ಯಾರು ಓದಕ್ ಹೋಗಲ್ಲ, ನೀವೆಲ್ಲರೂ ಓದಬೇಕು ಅಂತ ಬಯಸೋಣ. ನಾನು ಇದರ ಎಲ್ಲ ವಿವರಗಳನ್ನ ಹೇಳೋದಿಲ್ಲ. ಆದರೆ ನಾನು ಅನೇಕ ರೀತಿಯ ದಲಿತ ಚಳುವಳಿಗಳನ್ನ ನೋಡಿದ್ದೇನೆ. ಸುಮಾರು ಐವತ್ಮೂರು ವರ್ಷಗಳಿಂದ ಸಕ್ರಿಯವಾಗಿ ನಾನು ಸಾರ್ವಜನಿಕ ಜೀವನದಲ್ಲಿ ಇರೋನು. ನನ್ನ ವಿದ್ಯಾಭ್ಯಾಸ ಸಾರ್ವಜನಿಕ ಜೀವನದಲ್ಲಿ ಇದ್ದಾಗಲೇ ಮೊದಲ ಪಿ ಯು ಸಿ ಓದುವಾಗ ನಾನು ಭೂಸಾ ಚಳುವಳಿಯ ಪಾಲ್ದಾರ. ಆನಂತರ ಬಿ ಎಸ್ ಸಿ ನಾನು ಓದಿದ್ದು ಗೌರ್ಮೆಂಟ್ ಸೈನ್ಸ್ ಕಾಲೇಜಿನಲ್ಲಿ. ಆನಂತರ ಬಿ ಎಸ್ ಸಿ ಓದುವಾಗಲೇ ನಾವು ದಲಿತ ಚಳುವಳಿಯನ್ನ ಕಟ್ಟುವ ಬೆಂಗಳೂರಿನ ಮೊದಲ ಡಿ ಎಸ್ ಎಸ್ ನ ಒಬ್ಬ ಒಂದು ಸಸಿ ನಾನು ಬೆಂಗಳೂರಿನಲ್ಲಿ. ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿ ಭದ್ರಾವತಿಯಲ್ಲಿ ಕಟ್ಟಿದ್ರು, ಬೆಂಗಳೂರಿನಲ್ಲಿ ನಾವೆಲ್ಲ ಸೇರಿ ಕಟ್ಟಿದಾಗ ನಾನೊಬ್ಬ ಅದರ ಸಕ್ರಿಯ ಕಾರ್ಯಕಾರಿ ಸಮಿತಿಯ ಸದಸ್ಯ. ಈಗ ಚಳವಳಿ ಆಗಿರುವ ದಿಕ್ಕನ್ನು ನೋಡ್ಬಿಟ್ರೆ ಅವಾಗ ಒಂದು ಕಾಲ ಇತ್ತು, ಹಾಸ್ಟೆಲ್ಗಳಲ್ಲಿ ಅಳಸಿದ ಅನ್ನುವೋ ನಿನ್ನೆ ಅನ್ನುವೋ ಇವತ್ತಿನ ಅನ್ನುವೋ ಕೊಟ್ರೆ ಅದನ್ನು ತಿಂದು ಚಳವಳಿಯನ್ನು ಹಳ್ಳಿ ದಲಿತರ ಮೇಲೆ ಗಲಾಟೆ ಮಾಡ್ಬೇಕು ಅಂದ್ರೆ ಸಂಘದವ್ರು ಬರ್ತಾರೆ ಕಣಪ್ಪ, ನಾವು ಹುಷಾರಾಗಿರ್ಬೇಕು ಅಂತ ಹೇಳಿ ನಮ್ ಗೌಡರು ರೆಡ್ಡಿಗಳು ಎದುರೋರು.
ಬಹಳ ದೊಡ್ಡ ಶ್ರೀಮಂತರು. ಅವ್ರು ಹೆದರ್ತಿದ್ದದ್ದು ಸಂಘದವರಿಗೆ, ದಲಿತರಿಗೆ ಅಲ್ಲ. ಆ ರೀತಿಯ ಆತ್ಮವಿಶ್ವಾಸವನ್ನು ತುಂಬಿದ ಸಂಘಟನೆಯನ್ನು ಕಟ್ಟಿದ ನೆಲ ಇದು ಕರ್ನಾಟಕ. ಆದ್ರೆ ಇವತ್ತು ಆ ಸಂಘಟನೆಯ ಸ್ಥಿತಿಗತಿಗಳನ್ನು ನೋಡಿದ್ರೆ ದುಃಖ ಆಗ್ತದೆ. ನೂರಾರು ಸಂಘ ಗುಂಪುಗಳಾಗಿವೆ. ಪ್ರತಿಯೊಂದು ಗುಂಪಿಗೂ ಒಬ್ಬ ಅಧ್ಯಕ್ಷ ಇದ್ದಾನೆ. ಪ್ರತಿ ಮನೆ, ಕೆಲವು ಊರುಗಳಿಗೆ ಹೋದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ, ಪ್ರತಿ ಮನೆಗೂ ರಾಜ ಅನ್ನೋ ಮಾತನ್ನು ಹೇಳ್ತಾರೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳೋರು ದಲಿತರು ಹಿಂದೂಗಳು ಅಂತ ಇವತ್ತು ದೊಡ್ಡದಾಗಿ ಬೊಗಳೆ ಹೊಡಿತಾವೆ. ದಲಿತರನ್ನ ರಕ್ಷಣೆ ಮಾಡೋದು ನಮ್ಮ ಏಕೈಕ ದಾರಿ ಅಂತ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ಕೊಡ್ತಿದ್ದಾರೆ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂಗಳು ಅಂತ ಹೇಳೋರು ಮಾದಿಗರು ಹಿಂದೂಗಳಲ್ವೇ, ನಾಯಕರು ಹಿಂದೂಗಳಲ್ವೇ, ಕುರುಬರು ಮಡಿವಾಳರು ಹಿಂದೂಗಳಲ್ವೇ? ಅವ್ರನ್ನೆಲ್ಲ ಕೂಡಿಸಿ ಮಾತಾಡಬೇಕು ಅನ್ನೋ ಜ್ಞಾನ ಈ ನಮ್ಮ ಆರ್ ಎಸ್ ಎಸ್ ನವ್ರಿಗಿಲ್ವೇ? ಅಂತ ವಿಚಾರಕ್ಕೆ ಅವ್ರು ಕೈಯೇ ಹಾಕೋದಿಲ್ಲ. ಭೂಮಿ ಪ್ರಶ್ನೆ ಬಂದ್ರೆ ಒಂದಕ್ಕೆರಡು ವ್ಯಾಪಾರ ಮಾಡಿಕೊಂಡು ಲಾಭ ಮಾಡಿಕೊಂಡು ಬದುಕ್ತಿರೋ ಸಂಘಟನೆ ಆರ್ ಎಸ್ ಎಸ್. ಎಲ್ಲಿ ಬೇಕಾದ್ರೂ ಹೇಳ್ತೀನಿ ಇದನ್ನು. ಅದಕ್ಕೆ ಬಹಳ ದೊಡ್ಡ ದಾನಿಗಳು ಶೆಟ್ರು ಮತ್ತು ವ್ಯಾಪಾರ ಮಾಡೋರು. ಈ ರೈತರು ಅವರಲ್ಲ, ಕೂಲಿ ಮಾಡೋರಲ್ಲ, ಕಾರ್ಮಿಕರಲ್ಲ, ಅವರಲ್ಲ ಅವರ ಸಂಘಟನೆಯವರು. ಆದ್ರೆ ದುರ್ದೈವ ಏನು ಅಂದ್ರೆ ಈ ಕೂಲಿ ಮಾಡೋರು, ಕಾರ್ಮಿಕರು, ಕೂಲಿ ಕಾರ್ಮಿಕರು, ರೈತರು, ಈ ಕಸ ಗುಡಿಸೋರು, ಇವರೆಲ್ಲ ಒಗ್ಗಟ್ಟಾಗಿ ನಿಂತು ನಾವೆಲ್ಲ ಒಂದು ಅಂತ ಹೇಳೋ ಶಕ್ತಿ, ತಿಳುವಳಿಕೆ ಇವ್ರಿಗೆ ಬಂದಿಲ್ಲ. ಅಂತ ತಿಳುವಳಿಕೆ ಬರಬೇಕು ಅಂತ ಹೇಳಿ ಪ್ರಯತ್ನ ಮಾಡುತ್ತಿರುವ ಬಹಳ ದೊಡ್ಡ ಹೋರಾಟದ ಒಂದು ಝಲಕ್ ಈ ಕೃತಿಯಲ್ಲಿ ಇದೆ. ಇದರಲ್ಲಿ ಇನ್ನೊಂದಿದೆ, ನಮ್ಮ ಗ್ರಾಮೀಣ ಭಾರತ ಹೇಗಿದೆ ಅನ್ನೋದನ್ನ ಬಹಳ ಚೆನ್ನಾಗಿ ಬಯಲು ಮಾಡ್ತಾ ಇದೆ. ನಾನು ಈ ಎರಡೂ ಹಳ್ಳಿಗಳಿಗೆ ಹೋಗಿ ಬಂದ್ಮೇಲೆ ನಮ್ಮ ಚೀಫ್ ಸೆಕ್ರೆಟರಿ ಭೇಟಿ ಮಾಡಿ, ಏನಮ್ಮ ನಿಮ್ಮ ಆಡಳಿತದಲ್ಲಿ ಮೂಲಭೂತ ಸೌಕರ್ಯ ಕೂಡ ಇಲ್ಲ, ಹೆಣ್ಣು ಮಕ್ಕಳು ಬೀದಿಲಿ ಶೌಚಕ್ಕೆ ಹೋಗ್ತಾರೆ, ನೀನು ಮಹಿಳೆಯಾಗಿ ಈ
ಆಯ್ತು ಅಂತ ಹೇಳಿದ್ರೆ ನಾ ಸ್ಟೇಷನ್ ಕರ್ಕೊಂಡು ಕಂಪ್ಲೇಂಟ್ ಕೊಡೋಣ ಅಂತ ಬಂದ್ವಿ. ಆ ಊರ್ ಜನ ಸ್ಟೇಷನ್ ಅಲ್ಲಿ ನನಗೆ ಹೇಳ್ತಾರೆ, ನೀನು ಹಸುಂಡಿಗೆ ಕಾಲಿಟ್ರೆ ನಿನ್ ಕಾಲ್ ಮುರ್ದ್ಬಿಡ್ತೀವಿ. ಆಯ್ತಪ್ಪ, ನಾವು ಕಂಪ್ಲೇಂಟ್ ಏನ್ ದಾಖಲಿಸಲಿಲ್ಲ ವಿಚಾರಕ್ಕೆ. ನಾವು ಸಾಹೇಬ್ರು ಪಿ ಎಸ್ ಎಸ್ ಅವ್ರಿಗೆಲ್ಲ ಹೇಳಿದ್ವಿ, ನಮ್ಮ ಹಕ್ಕನ್ನ ನಾವು ಕೇಳೋದು ತಪ್ಪ, ನೀವ್ ಹೇಳಿ ತಪ್ಪ ಅಂತ ಹೇಳಿದ್ರೆ ನಾವು ಕೇಳಲ್ಲ, ಇಲ್ಲ ಈ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಂತ ನೀವ್ ಹೇಳಿ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಏನು ಮಾತಾಡದೆ, ಇಲ್ಲಪ್ಪ ನಾನು ಇದು ನೌಕರಿ ಬಿಟ್ಬಿಟ್ಟು ಬೇರೆ ಹೊಲ ಏನೋ ಮಾಡ್ಬೇಕು ಅನ್ಕೊಂಡ್ರೆ ನನ್ಗೆ ಅಲ್ಲಿ ಸರಿಯಾದ ಬೆಳೆ ಬರಲ್ಲ, ಅಥವಾ ನಾನು ಇದನ್ನ ಹಂಗ ಅದಾದ ನಂತರ ನನ್ನ ಕಾಲ್ ಮುರ್ತೀನಿ ಅಂತ ಹೇಳಿದ ವ್ಯಕ್ತಿ ತಿರ್ಗಾ ಅವರಲ್ಲಿ ಈ ವಿಚಾರ ಅಲ್ಲಿ ಆ ಸುಂಡಿ ಗ್ರಾಮದಲ್ಲಿ ಬದುಕ ಜನರ ಮನೆ ರಸ್ತೆಗಳು ಎಷ್ಟಂದ್ರೆ ಎರಡೂವರೆ ಮೂರು ಅಡಿ, ಆ ಕಡೆ ಈ ಕಡೆ ಮನೆ ಎರಡೂವರೆ ಮೂರು ಅಡಿಯಲ್ಲಿ ಅವರೆಲ್ಲ ಓಡಾಡ್ಬೇಕು. ಒಂದು ಮನೆ ಕಮಿಟಿ ಹೇಳಿದಂಗೆ ಹೋಗಿ ಕೇಳಿದ್ವಿ. ಅವರೆಲ್ಲ ಏನ್ ಮಾಡಿದ್ರೆ ಒಂದು ದೇವಸ್ಥಾನದಲ್ಲಿ ನಮ್ಮನ್ನೆಲ್ಲ ಕರೆದು ಅವ್ರನ್ನೆಲ್ಲ ನಾವೇ ಮನೆಗೆ ಹೋಗಿ ಕರೆದ್ವಿ, ಅವರೆಲ್ಲರೂ ಬಂದ್ರು, ನಾವು ಹೋದ್ವಿ. ನಾವು ಹೋಗಿ ಮಾತಾಡಿದಾಗ ನನ್ನ ಕಾಲ್ ಮುರ್ತೀನಿ ಅಂತ ಹೇಳಿದ ವ್ಯಕ್ತಿನೇ ಪ್ರತಿ ಮನೆ ಮನೆಗೆ ನಮ್ಮನ್ನು ಕರ್ಕೊಂಡು ಹೋಗಿ ಸಹಿ ಮಾಡಿಸ್ಕೊಂಡ್ರು.
ಇಲ್ಲ, ಇವು ಜನರ ಬದುಕನ್ನ ಬದಲಾಯಿಸಬೇಕಂತ ಹೇಳಿದ್ರು. ಅಂದ್ರೆ ಒಂದು ಸಂಘಟನಾ ಕಾರ್ಯವಿಧಾನ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಎಲ್ಲ ಜಾತಿಗಳ ಮಧ್ಯದಲ್ಲಿ ಒಂದು ನೋವಿನ ವಿಚಾರ ಹೋಗಲಿಲ್ಲ ಅಂತ ಹೇಳಿದ್ರೆ ಭಾರತದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಸುಮಾರು ನೋಡಿದೀವಿ. ಹಂಗಾಗಿ ನಾವು ಈಗ ಜಾತಿಗಳ ಮಧ್ಯದಲ್ಲಿ ಹೋಗೋದ್ರಿಂದ ಹೋಗೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಪೂರ್ಣ ಪರಿಹಾರ ಸಿಗದೆ ಇರ್ಬೋದು, ಆದ್ರೆ ಅವರ ಮನಸ್ಸನ್ನ ಅವರ ಹೃದಯವನ್ನು ಮುಟ್ತಕ್ಕಂಥ ಕೆಲಸವನ್ನ ಸ್ವಾಭಿಮಾನಿ ದಲಿತ ಸಂಘಟನೆ ಮಾಡಿದಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ಕೆ ಬಯಸ್ತೀನಿ. ಹಾಗಾಗಿ ತುಂಬಾ ಸಮಯ ಇಲ್ಲ, ಆ, ಹಂಗಾಗಿ ನಾನು ಈ ನನ್ನ ಎರಡು ಮಾತುಗಳನ್ನ ಇನ್ನೊಂದು ಲಾಸ್ಟ್ ಅಲ್ಲಿ ಒಂದೆರಡು ಮಾತುಗಳನ್ನ ಹೇಳಿ ಮುಗಿಸ್ಬಿಡ್ತೀನಿ.